ಸರ್, ಈಗ ಒಳ ಮೀಸಲಾತಿ ಬೇಕು ಅಂತ ಹೇಳಿ ಪರಿಶಿಷ್ಟ ಜಾತಿಯ 101 ಜಾತಿಗಳು ಇವತ್ತಿನ ದಿವಸ ಏನು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ, ಅದರಲ್ಲೂ ಭಾಳ ಮುಖ್ಯವಾಗಿ ಇಡೀ ರಾಜ್ಯದ ಮಾದಿಗ ಸಮುದಾಯ ಕಳೆದ 35 ವರ್ಷಗಳಿಂದ ಸತತವಾಗಿ ಒಳ ಮೀಸಲಾತಿ ಬೇಕು, ವರ್ಗೀಕರಣ ಮಾಡಬೇಕು, ಮಾದಿಗ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಬೇಕು ಅಂತೇಳಿ 35 ವರ್ಷ ಕಾಲ ಇಡೀ ರಾಜ್ಯದಲ್ಲಿ ಬೀದಿ ಹೋರಾಟವನ್ನು ಮಾಡ್ತಾ ಬಂದಿದೆ. ಅದರಲ್ಲೂ ಭಾಳ ಮುಖ್ಯವಾಗಿ ಹೋರಾಟಗಾರರು ಇಡೀ ಜೀವನ ಪೂರ್ತಿ ಬೀದಿನಲ್ಲೇ ಕಳೆದಿದ್ದಾರೆ. ಆಮೇಲೆ ಭಾಳ ಮುಖ್ಯವಾಗಿ ಸಂಸಾರಗಳನ್ನ ಬಿಟ್ಟಿದ್ದಾರೆ, ಮನೆಗಳನ್ನ ಬಿಟ್ಟಿದ್ದಾರೆ. ಎಷ್ಟೋ ಜನ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಹೇಳಿ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಆದರೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡೋ ವಿಚಾರದಲ್ಲಿ ಯಾವುದೇ ಸರ್ಕಾರಗಳು ಕ್ರಮ ಕೈಗೊಳ್ಳಲಿಲ್ಲ. ಅದರಲ್ಲೂ ಭಾಳ ಮುಖ್ಯವಾಗಿ ಕಾಂಗ್ರೆಸ್ ಸರ್ಕಾರ ಅಂತೂ ಮಾದಿಗ ವಿರೋಧ ನೀತಿಯನ್ನು, ಮಾದಿಗ ಸಮುದಾಯವನ್ನು ನಿರ್ಲಕ್ಷ್ಯ ಮಾಡ್ತಾನೆ ಬಂದಿದೆ ಅಂತ ನಾವು ಹೇಳ್ಬೋದು. ಆಮೇಲೆ ಒಳ ಮೀಸಲಾತಿ ಜಾರಿ ಮಾಡಬೇಕು, ಮಾದಿಗ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟು ಆಗಸ್ಟ್ 1ನೇ ತಾರೀಕು 2024ನೇ ತಾರೀಕು 7 ಸದಸ್ಯರ ಪೀಠ ಐತಿಹಾಸಿಕ ತೀರ್ಪನ್ನು ಕೊಡ್ತು. ಐತಿಹಾಸಿಕ ತೀರ್ಪನ್ನು ಕೊಟ್ಟರೂ ಕೂಡ ಇವತ್ತು ಕರ್ನಾಟಕದಲ್ಲಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿತ್ತು. ಆದರೆ ಒಳ ಮೀಸಲಾತಿ ಜಾರಿ ಮಾಡ್ಬೋದು, ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರೂ ಕೂಡ ಇದುವರೆಗೂ ಕೂಡ ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಯಾವುದೇ ರೀತಿಯಂಥ ಕ್ರಮ ಕೈಗೊಳ್ಳದೆ ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರವನ್ನು ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇದೆ. ಇದನ್ನು ನಾವು ಒಳ ಮೀಸಲಾತಿಯ ಹೋರಾಟಗಾರರಾಗಿ ನಾವು ಕಡಾಖಂಡಿತವಾಗಿ ಇದು ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾವು. ಆಮೇಲೆ ಅದಾದ ನಂತರ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ತೀರ್ಪು ಏನು ಬಂತು, ಆ ತೀರ್ಪು ಬಂದು 6 ತಿಂಗಳಾದರೂ ಕೂಡ ಇನ್ನೂ ಕ್ರಮ ತಗೊಂಡಿಲ್ಲ. ಆವಾಗ ಏನು ಮಾಡಿದ್ವು ನಾವು, ಇಡೀ ರಾಜ್ಯದಲ್ಲಿ ಎಲ್ಲ ಮಾದಿಗ ಸಂಘಟನೆಗಳು, ಮಾದಿಗ ಸಂಬಂಧಿತ ಉಪಜಾತಿಗಳು, ಮುಖಂಡರುಗಳು ಎಲ್ಲರೂ ಸೇರಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿ ಮಾಡಬೇಕು ಅಂತೇಳಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ, ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಬೃಹತ್ ಪ್ರತಿಭಟನೆಯನ್ನು, ವಿವಿಧ ರೀತಿ ಪ್ರತಿಭಟನೆಯನ್ನು ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಾಗ ಸರ್ಕಾರ ಒತ್ತಾಯಕ್ಕೆ ಮಣಿದು ನಾವು ಕ್ರಮ ತಗಂತೀವಿ. ಇಡೀ ರಾಜ್ಯದಲ್ಲಿ ಅಕ್ಟೋಬರ್ 14ನೇ ತಾರೀಕು ಏಕಕಾಲದಲ್ಲಿ ಪ್ರತಿಭಟನೆ ಆಯಿತು. ಆ ಪ್ರತಿಭಟನೆ ಮಾಡಿದಾಗ ಸರ್ಕಾರ ನಾವು ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರದಲ್ಲಿ ಅಕ್ಟೋಬರ್ 18ನೇ ತಾರೀಕು ನಮ್ಮ ನಿಲುವನ್ನು ತಿಳಿಸ್ತೀವಿ ಅಂತೇಳಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಡೀ ಮಾದಿಗ ಸಮುದಾಯಕ್ಕೆ ಆಶ್ವಾಸನೆಯನ್ನು ಕೊಡ್ತು. ಆದರೆ ಅದನ್ನು ಕೂಡ ಮುಂದೂಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತು. ಆಮೇಲೆ ನಾವು ಕೂಡ ಏನು 18ನೇ ತಾರೀಕು ಆಶ್ವಾಸನೆಯನ್ನು ಕೊಟ್ಟಿದ್ರು, ಅಕ್ಟೋಬರ್ 18ನೇ ತಾರೀಕು ಮಾಡ್ತೀವಿ ಅಂತ ಹೇಳಿ, ಅದನ್ನು ಕೂಡ ಏನು ಮಾಡಿದ್ರು, ಮುಂದೂಡಿದ್ರು. ಕೊನೆಯದಾಗಿ ಅಕ್ಟೋಬರ್ 24ನೇ ತಾರೀಕು ಸರ್ಕಾರದ ನಿಲುವನ್ನು ತಿಳಿಸ್ತೀವಿ ಅಂತ ಹೇಳಿದ್ರು, ಅದನ್ನು ಕೂಡ ಮುಂದೂಡಿದ್ರು. ಆಮೇಲೆ ಕೊನೆಯದಾಗಿ ಅಕ್ಟೋಬರ್ 28ನೇ ತಾರೀಕು, ಆವಾಗ ಆ ಸಂದರ್ಭ ಯಾವುದು ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಉಪಚುನಾವಣೆ ಸಂದರ್ಭ. ಅದು ಯಾವುದಂದರೆ ಚನ್ನಪಟ್ಟಣ ಇರ್ಬೋದು, ಸಂಡೂರು ಇರ್ಬೋದು, ಸಿಗ್ಗಾವಿ ಇರ್ಬೋದು, ಅದು ಉಪಚುನಾವಣೆ ಸಂದರ್ಭ. ಆ ಉಪಚುನಾವಣೆ ಸಂದರ್ಭದಲ್ಲಿ ಇಡೀ ಮಾದಿಗ ಸಮುದಾಯ ಕಾಂಗ್ರೆಸ್ ಸರ್ಕಾರ ಮಾದಿಗ ವಿರೋಧಿ ಧೋರಣೆಯನ್ನು ಅನಿಸ್ತಾ ಇರ್ತದೆ, ಕಾಂಗ್ರೆಸ್ಸು ಮಾದಿಗ ವಿರೋಧ ನೀತಿಯನ್ನು ಅನಿಸ್ತಾ ಇರ್ತದೆ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ತೀರ್ಪು ಏನು ಬಂದಿದೆ, ಆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಅವರು ಜಾರಿ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಏನು 3 ಉಪಚುನಾವಣೆ ಬಂದಿದೆ, ಆ 3 ಉಪಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ಸನ್ನು ಸೋಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಇಡೀ ಮಾದಿಗ ಸಮುದಾಯ ರಾಜ್ಯದಲ್ಲಿ ಹೋರಾಟ ಮಾಡಿದಾಗ ಅವಾಗೇನು ಕಾಂಗ್ರೆಸ್ ಸರ್ಕಾರ ನಾವು ಸೋತೋಗ್ಬಿಡ್ತೀವಿ. ಯಾಕೆಂದರೆ ಕಾಂಗ್ರೆಸ್ ಫಸ್ಟಿಂದನೂ ಅಷ್ಟೇ ಮಾದಿಗರಿಗೆ ಮೋಸ ಮಾಡ್ತಾನೆ ಬಂದಿದೆ, ಸುಳ್ಳು ಹೇಳ್ತಾನೆ ಬಂದಿದೆ. ಇದುವರೆಗೂ ಕೂಡ ಮಾದಿಗರಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ಕಳಕಳಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲವೇ ಇಲ್ಲ. ಅದನ್ನು ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕಾಂಗ್ರೆಸ್ ಸರ್ಕಾರ ತಾವು ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಸೋತೋಗ್ತೀವಿ ಅಂತ ಭಯದಲ್ಲಿ ಅವ್ರೇನು ಮಾಡಿದ್ರು, ನಾವು ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರದಲ್ಲಿ ನಾವು ಒಂದು ಆಯೋಗವನ್ನು ರಚನೆ ಮಾಡ್ತೀವಿ, ನಿವೃತ್ತ ನ್ಯಾಯಮೂರ್ತಿಗಳ ಆಯೋಗದಲ್ಲಿ ಆಯೋಗವನ್ನು ರಚನೆ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟರು ಅಕ್ಟೋಬರ್ 28ನೇ ತಾರೀಕು. ಅಲ್ಲಿ ನಾವು ಏನೋ ಒಳ ಮೀಸಲಾತಿ ಜಾರಿ ಮಾಡಿಬಿಡ್ತಾರೆ ಅಂತಕ್ಕಂಥ ನಮ್ಮ ಎಲ್ಲ ಮಾದಿಗ ಸಂಘಟನೆಗಳು ಮುಖಂಡರುಗಳು ಕಾದಾಗ ಕೊನೆಯದಾಗಿ ಅದು ಕಳೆದು 2 ತಿಂಗಳಾಯಿತು. ಆ 2 ತಿಂಗಳು ಕಳೆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಂಥ ತೀರ್ಮಾನ ತಗೊಳ್ಳಿಲ್ಲ. ಆವಾಗ ನಾವೇನು ಮಾಡ್ದೋ, ಇಡೀ ಮಾದಿಗ ಸಮುದಾಯ ಎಲ್ಲ ರಾಜ್ಯದ ಎಲ್ಲ ಮಂತ್ರಿಗಳ ಮನೆ ಮುಂದೆ, ಎಲ್ಲ ಶಾಸಕರ ಮನೆ ಮುಂದೆ, ಎಲ್ಲ MLCಗಳ ಮನೆ ಮುಂದೆ ನಾವು ತಮಟೆ ಚಳುವಳಿಯನ್ನು ಮಾಡಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಅಸೆಂಬ್ಲಿಗಳಲ್ಲೂ ಕೂಡ ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥ ಗೆದ್ದಿರ್ತಕ್ಕಂಥ MLAಗಳು ಮಾದಿಗ ಸಮುದಾಯದ ಓಟ್ದಿಂದ ಗೆದ್ದಿದ್ದೀರಿ, ನೀವು ಒಳ ಮೀಸಲಾತಿ ಪರವಾಗಿ ನೀವು ಧ್ವನಿಯನ್ನು ಎತ್ತಬೇಕು, ಬೆಳಗಾವಿ ಅಧಿವೇಶನದಲ್ಲಿ ಧ್ವನಿಯನ್ನು ಎತ್ತಬೇಕು. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಬಂದಿದೆ, ಸುಪ್ರೀಂ ಕೋರ್ಟ್ ಆದೇಶ ಬಂದರೂ ಕೂಡ ಇವತ್ತು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದೆ. ಅದಕ್ಕೋಸ್ಕರ ನೀವು ಧ್ವನಿಯನ್ನು ಎತ್ತಬೇಕು ಅಂತ ಹೇಳಿದಾಗ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಶಾಸಕರು, ವಿರೋಧ ಪಕ್ಷದ ನಾಯಕರು, ವಿರೋಧ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ಸದನದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತೇಳಿ ಮಾದಿಗ ಸಮುದಾಯದ ಪರವಾಗಿ ಧ್ವನಿಯನ್ನು ಎತ್ತಿದ್ರು. ಆ ಧ್ವನಿಯನ್ನು ಎತ್ತಿದಾಗ ಕೂಡ ಸಿದ್ದರಾಮಯ್ಯ ಅವ್ರ ಸರ್ಕಾರ ಒಳ ಮೀಸಲಾತಿ ಪರವಾಗಿ ಅವ್ರು ಯಾವುದೇ ರೀತಿಯಂಥ ಕ್ರಮ ತಗೊಳ್ಳಿಲ್ಲ. ಇದನ್ನು ಕೂಡ ನಾವು ಖಂಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಆದರೆ ಅಹಿಂದ ನಾಯಕನಿಗೆ ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಒಬ್ಬ ಅಹಿಂದ ನಾಯಕ ಅಂತ ಹೇಳ್ಕೊಂತಾರೆ, ನಾನು ದಲಿತ ನಾಯಕ ಅಂತ ಹೇಳ್ಕೊಂತಾರೆ, ಆಮೇಲೆ ನಾನು ಕೂಡ ದಲಿತ ಅಂತ ಹೇಳ್ಕೊಂತಾರೆ. ಆದರೆ ದಲಿತರ ಕಷ್ಟ ಸಿದ್ದರಾಮಯ್ಯಗೆ ಅರ್ಥ ಆಗಲ್ಲ. ಯಾಕೆ ಹಾಗಾದರೆ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತ ಹೇಳಿದ್ರು ಕೂಡ ಅವ್ರ ಕೈಯನ್ನು ಯಾವ ಸರ್ಕಾರ ಕಟ್ಟಾಕಿದೆ? ಯಾರು ಕಟ್ಟಾಕಿದ್ದಾರೆ? ಯಾರು ಕಟ್ಟಾಕಿದ್ದಾರೆ? ಒಳ ಮೀಸಲಾತಿ ಜಾರಿ ಮಾಡ್ಬೇಕಲ್ಲ. ಇವಾಗ ದಲಿತ ಅಹಿಂದ ನಾಯಕ ಅಂತ ಹೇಳ್ಕೊಂತಕ್ಕಂಥ ಸಿದ್ದರಾಮಯ್ಯ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಯಾಕೆ ದಿಟ್ಟ ನಿರ್ಧಾರವನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಒಂದು. ಆಮೇಲೆ ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತೇಳಿ ಏನು ಅಧಿವೇಶನದಲ್ಲಿ ಏನು ಚರ್ಚೆ ಆಯಿತು, ಚರ್ಚೆ ಆದ ನಂತರ 2 ತಿಂಗಳುಗಳ ಕಾಲ ತಿರ್ಗಾ ಅದನ್ನು ಬಿಟ್ಬಿಟ್ರು, ಹಂಗೆ ಬಿಟ್ಬಿಟ್ರು. ತಿರ್ಗಾ ಅದನ್ನು ಬಿಟ್ಟ ನಂತರ ಆ ಇಡೀ ಮಾದಿಗ ಸಮುದಾಯ ರಾಜ್ಯದಲ್ಲಿ ಮತ್ತೆ ಏನು ಮಾಡ್ತು, ನಮಗೆ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಒಳ ಮೀಸಲಾತಿ ಜಾರಿ ವಿಚಾರದಲ್ಲಿ ಯಾವುದೇ ಕ್ರಮ ತಗೊಂತ ಇಲ್ಲ, ನಾವು ಆಯೋಗ ರಚನೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟರು. ನಾವು ಯಾವುದೇ ಕಾರಣಕ್ಕೂ ಇದೊಂದು ಘಂಟಾಘೋಷವಾಗಿ ಹೇಳ್ತೀನಿ, ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ನಾವು ಕೇಳಿದ್ವಿ ಹೊರತು ನಾವು ಸಿದ್ದರಾಮಯ್ಯ ಸರ್ಕಾರಕ್ಕಿರಲಿ ಕಾಂಗ್ರೆಸ್ ಸರ್ಕಾರಕ್ಕಿರಲಿ ಆಯೋಗವನ್ನು ರಚನೆ ಮಾಡಿ ಅಂತ ನಾವು ಕೇಳಲೇ ಇಲ್ಲ. ಮಾದಿಗ ಸಮುದಾಯದ ಹೋರಾಟಗಾರರಿರ್ಬೋದು, ಒಳ ಮೀಸಲಾತಿ ಹೋರಾಟಗಾರರಿರ್ಬೋದು, ಯಾರೂ ಕೂಡ ನಾವು ಆಯೋಗ ರಚನೆ ಮಾಡಲಿಲ್ಲ, ಕೊಡಲಿಲ್ಲ. ಆದರೆ ಅವರು ಬಲವಂತವಾಗಿ ಇದು ಕಾಲಹರಣ ಮಾಡಬೇಕು, ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಕ್ಕ ಅದೇನು ಒಲ್ಲದ ಮನಸ್ಸು ಅಂತ ಹೇಳ್ತಾರಲ್ಲ, ಆ ಒಲ್ಲದ ಮನಸ್ಸಿಗೆ ನೂರೊಂದು ವಿಘ್ನ ಅಂತೆ. ಹಾಗಾಗಿ ಏನಾಗೋಯ್ತಂದರೆ ಸಿದ್ದರಾಮಯ್ಯ ಅವ್ರಿಗೆ ಎಲ್ಲಿ ಮೇಲಿಂದ ಒತ್ತಡ ಇದೆಯೋ ಕೆಳಗಡೆಯಿಂದ ಒತ್ತಡ ಇದೆಯೋ ನಮ್ಗೆ ಗೊತ್ತಿಲ್ಲ. ಈಗ ಸಿದ್ದರಾಮಯ್ಯ ಅವ್ರಿಗೆ ಏನಿದ್ರು ಕೂಡ ಏನಾದರೂ ಕೂಡ ನೈತಿಕತೆ ಅಂತಕ್ಕಂಥದ್ದು ಏನು ಇದ್ದರೆ ಅವರು ಮಾದಿಗ ಸಮುದಾಯದ ಪರವಾಗಿ ಇರ್ತೀನಿ ಇದ್ದೀನಿ ಅಂತ ಹೇಳಿದ್ರೆ, ಆಮೇಲೆ ಅವರು ಕಾಂಗ್ರೆಸ್ನವರು ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಅವರು ಪ್ರಣಾಳಿಕೆನಲ್ಲಿ ಕೂಡ ಹಾಕಿದ್ರು ಏನಂತ, ನಾವು ನಮ್ಮ ಸರ್ಕಾರ ಬಂದಂಥ ಮೊದಲನೇ ಅಧಿವೇಶನದಲ್ಲೇ, ಮೊದಲನೇ ಸಭೆಯಲ್ಲೇ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಸಂಪುಟದಲ್ಲಿ ನಿರ್ಣಯ ಮಾಡ್ತೀವಿ ಅಂತ. ಅಲ್ಲಿ 2 ವರ್ಷ ಆಯಿತು, ಇದುವರೆಗೂ ಮಾಡಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂತು, ಇನ್ನೂ ಕೂಡ ಮಾಡ್ತಾಯಿಲ್ಲ. ಅಂದರೆ ಸಿದ್ದರಾಮಯ್ಯವರೆಲ್ಲ ಅಹಿಂದ ಪರ ಯೋಚನೆ ಮಾಡಿ ನೀವು. ಸಿದ್ದರಾಮಯ್ಯವ್ರು ನಾನು ಹೇಳ್ತೀನಿ, ಅವರೊಬ್ಬ ಡೋಂಗಿ ಅಹಿಂದವಾದಿ. ಅವ್ರು ಯಾವುದೇ ಕಾರಣಕ್ಕೂ ಸಾಮಾಜಿಕ ನ್ಯಾಯದ ಪರವಾಗಿಲ್ಲ, ಮಾದಿಗ ಸಮುದಾಯದ ಪರವಾಗಿಲ್ಲ ಅದು ಅಂತಕ್ಕಂಥ ಮಾತನ್ನು ನಾನು ಘಂಟಾಘೋಷವಾಗಿ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ಒಂದು ಆಮೇಲೆ ಅದಾದ ನಂತರ ಏನಾಯ್ತಂದರೆ ನಿಮ್ಗೆ ಗೊತ್ತಿರ್ಬೋದು, ಕೊನೆಯದಾಗಿ ಏನು ಮಾಡಿದ್ರು, ನಮ್ಮ ಎಲ್ಲ ಹೋರಾಟಗಳಿಗೆ ಒತ್ತಡಗಳಿಗೆ ಮಣಿದು ಕೊನೆಯದಾಗಿ ಸಿದ್ದರಾಮಯ್ಯವರು ಒಂದು ಆಯೋಗವನ್ನು ರಚನೆ ಮಾಡಲಿಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳ ಒಂದು ಆಯೋಗವನ್ನು ರಚನೆ ಮಾಡ್ತೀವಿ, ಆ ಆಯೋಗ ಏಕಸದಸ್ಯ ಪೀಠ ನಿವೃತ್ತಿ ನ್ಯಾಯಮೂರ್ತಿಗಳಂತ ನಾಗಮೋಹನ್ ದಾಸ್ ಅವರ ನೇತೃತ್ವದ ಒಂದು ಆಯೋಗವನ್ನು ರಚನೆ ಮಾಡಿದ್ರು. ಆಯೋಗವನ್ನು ರಚನೆ ಮಾಡಿ ಏನು ಹೇಳ್ತಾರೆ ಸಿದ್ದರಾಮಯ್ಯವರಂದರೆ, ಒಂದು ತಿಂಗಳೊಳಗಡೆ ಸುಪ್ರೀಂ ಕೋರ್ಟ್ ಆದೇಶವನ್ನು ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಯಾವಾಗ ಜಾರಿ ಯಾವಾಗ ಡಿಸೆಂಬರ್ ಕೊನೆಯ ವಾರದಲ್ಲಿ ನೀವು ನಿವೃತ್ತ ನ್ಯಾಯಮೂರ್ತಿಗಳಂತ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ರಚನೆ ಮಾಡಿದ್ರು. ಈಗಾಗಲೇ ಅದು 31 ಕ್ಲೋಸ್ ಆಗುತ್ತೆ. ಈ ಜನವರಿಗೆ ಆಯೋಗ ಕೊಟ್ಟಿರ್ತಕ್ಕಂಥ ಕಾಲಾವಕಾಶ ಮುಗೀತು. ಆ ಮುಗಿದ ಮೇಲೆ ಕೂಡ ಇವತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಾಯಿತು. ಇನ್ನು ಕಳೆದ ಇವತ್ತೇನು ಇವತ್ತು 30ನೇ ತಾರೀಕು, 31ಕ್ಕೆ ನಾಳೆ ಕಳೆಯುತ್ತೆ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಇವತ್ತೇನು ಆಯೋಗ ರಚನೆ ಆಗಿದೆ, ಸನ್ಮಾನ್ಯ ನಾಗಮೋಹನ್ ದಾಸ್ ಅವರ ನೇತೃತ್ವದ ಆಯೋಗ, ಈ ಆಯೋಗ ಯಾವುದೇ ಕಾರಣಕ್ಕೂ ಕಾಲಾವಕಾಶವನ್ನು ತಗೊಳ್ಳದೆ, ಅದನ್ನು ಕಾಲಾವಕಾಶವನ್ನು ಮುಂದೂಡ್ತಕ್ಕಂಥ ಹುನ್ನಾರವನ್ನು ಮಾಡದೆ, ಇವತ್ತೇನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ ಏನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದೆ, ಅದನ್ನು ಕೂಡಲೇ ಜಾರಿ ಮಾಡಬೇಕು. ಅಕಸ್ಮಾತ್ ಇವಾಗ ನೀವು ಏನು ಮಾಡ್ತಾ ಇದ್ದೀರಿ, ನಾವು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಕಾಲಾವಕಾಶ ಬೇಕು ಅಂತ ಮುನ್ನೂಡ್ತಕ್ಕಂಥ ಹುನ್ನಾರ ಏನಾದರೂ ಮಾಡಿದ್ರೆ ಇಡೀ ಮಾದಿಗ ಸಮುದಾಯ ಈಗಾಗಲೇ ನಾವು ಚಿಂತನೆಯನ್ನು ಮಾಡಿದ್ದೀವಿ. ಎಲ್ಲ ಸಭೆಗಳು ಆಗ್ತಾ ಇದೆ. ಇನ್ನು ಮುಂದೆ ಮಾದಿಗ ಸಮುದಾಯ ಒಳ ಮೀಸಲಾತಿ ವಿಚಾರದ ಬಗ್ಗೆ ಕಾಯ್ತಕ್ಕಂಥ ಪ್ರಶ್ನೆಯೇ ಇಲ್ಲ. ಯಾಕೆಂದರೆ ಇದೊಂದು ಉಗ್ರ ಸ್ವರೂಪದ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗಿದೆ ಅಂತಕ್ಕಂಥ ಮಾತನ್ನು ನಾನು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಒಂದು. ಆಮೇಲೆ ಭಾಳ ಮುಖ್ಯವಾಗಿ ನಾವು ಕೇಳ್ತಾ ಇರ್ತಕ್ಕಂಥದ್ದೇನು, ನಮ್ಮ ಪಾಲು ನಮಗೆ ಕೊಡ್ರಿ ಅಂತ. ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ 101 ಜಾತಿ ಏನಿದೆ, ಈ 101 ಜಾತಿಗೆ ನಿಮ್ಗೆ ಯಾವಾಗ ಬೇಕಾದ್ರೆ ಕೊಟ್ಕೊಳ್ರಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಮಾದಿಗ ಸಂಬಂಧಿತ ಉಪಜಾತಿಗಳಿಗೆ ಏನು ನೀವು 6% ಏನು ನಿಗದಿ ಮಾಡಿದ್ದೀರಿ, ಆ ನಿಗದಿ ಮಾಡಿರ್ತಕ್ಕಂಥದ್ದು ಈಗಾಗಲೇ ಎಲ್ಲ ಆಯೋಗಗಳು ಹೇಳಿದೆ. ನೀವು ಹೇಳ್ತಾ ಇರೋದೇನು, ನಮಗೆ ನಿಖರವಾದಂಥ ದತ್ತಾಂಶ ಇಲ್ಲ, ಸತ್ಯಾಂಶಗಳಿಲ್ಲ, ಸಾಕ್ಷ್ಯಾಧಾರಗಳಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಲ್ಲ. ಈಗಾಗಲೇ ಸದಾಶಿವ ಆಯೋಗ ರಚನೆ ಆಗಿದೆ. ಆ ಸದಾಶಿವ ಆಯೋಗದಲ್ಲೂ ಕೂಡ ದತ್ತಾಂಶ ಇದೆ. ಆಮೇಲೆ ಮಾಧುಸ್ವಾಮಿ ವರದಿ ಆಯೋಗ ಇದು ನಮ್ಮ ಮುಂದೆ ಇದೆ, ಅದರಲ್ಲೂ ಕೂಡ ದತ್ತಾಂಶ ಇದೆ. ಹಾಗಾಗಿ ಅಷ್ಟೇ ಯಾಕೆ 2011ರ ಜನಗಣತಿ ಏನಿದೆ, ಆ ಜನಗಣತಿಯಲ್ಲೂ ಕೂಡ ದತ್ತಾಂಶ ಇದೆ. ಈ ಎಲ್ಲದರ ಪ್ರಕಾರ ಏನು ನಮಗೆ ಮಾದಿಗ ಸಂಬಂಧಿತ ಉಪಜಾತಿಗಳಿಗೆ 6% ಕೊಡಬೇಕು. 6% ನಮಗೆ ಕೊಟ್ಬಿಡಿ, ಮಿಕ್ಕಿದ್ದು ಇನ್ನೇನು ನಿಮಗೆ 11% ಇದೆಯಲ್ಲ, ಆ 11% ನಿಮ್ಗೆ ಯಾವಾಗ ಬೇಕಾದರೂ ಕೊಡಿ, ಅವ್ರು ಯಾವಾಗ ಕೇಳ್ತಾರೋ ಅವ್ರಿಗೆ ಕೊಡಿ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಎರಡನೇದೇನಪ್ಪ ಅಂದರೆ, ಈ ಒಳ ಮೀಸಲಾತಿ ಜಾರಿ ಮಾಡೋ ವಿಚಾರದಲ್ಲಿ ಸುಪ್ರೀಂ ಕೋರ್ಟು 2024 ಆಗಸ್ಟ್ 1ನೇ ತಾರೀಕು ಜಾರಿ ಮಾಡ್ತು. ಈಗ ರಾಜ್ಯ ಸರ್ಕಾರಗಳ ಅಧಿಕಾರ ಇದೆ ಅಂತೇಳಿ. ಆದರೆ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬದ್ಧತೆ ಇಲ್ಲ. ಆದರೆ ಹರಿಯಾಣ ಸರ್ಕಾರ, ಹರಿಯಾಣದ BJP ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶ ಬಂದ ಒಂದೇ ತಿಂಗಳಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತು. ಇದು ನೈತಿಕ ಹಕ್ಕಂದರೆ. ಯಾಕೆಂದರೆ ಸಮಾಜಕ್ಕೆ ನೈತಿಕ ಹಕ್ಕು ಮತ್ತು ಸಮಾಜಕ್ಕೆ ಕಳಕಳಿ, ಸಾಮಾಜಿಕ ನ್ಯಾಯ ಕೊಡಬೇಕು ಅಂತಕ್ಕಂಥ ಏನು ಬದ್ಧತೆ ಇದೆ, ಅದನ್ನು ನೀವು ನಿಜವಾಗ್ಲೂ ಕೂಡ ಅಹಿಂದ ನಾಯಕರಾಗಿದ್ದರೆ ಸಿದ್ದರಾಮಯ್ಯ ಅವರೇ, ನೀವು ದಯಮಾಡಿ ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದರ ಪ್ರಕಾರ ಮಾದಿಗ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ, ನೀವು ಯಾವುದೇ ಕಾರಣಕ್ಕೂ ಆಯೋಗಕ್ಕೆ ಕೊಟ್ಟಿರ್ತಕ್ಕಂಥ ಕಾಲಾವಕಾಶ ಮುಕ್ತಾಯ ಆಗ್ತಾ ಇದೆ, ನೀವು ದಯಮಾಡಿ ಅದನ್ನು ಮುಂದೂಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥ ಒತ್ತಾಯವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.